ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ವಿಭಾಗ ಬಾಗಲಕೋಟೆ ಉಪವಿಭಾಗ ಹುನಗುಂದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಮತಕ್ಷೇತ್ರದ ಇಳಕಲ್ ನಗರದ ನಿರೀಕ್ಷಣಾ ಮಂದಿರ ದುರಸ್ತಿ ನಿರ್ವಹಣಾ ಕಾಮಗಾರಿ ಭೂಮಿ ಪೂಜೆ ಕಾರ್ಯಕ್ರಮ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್ ನೆರವೇರಿಸಿದರು. ನಂತರ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಶಾಸಕರಿಗೆ, ನಗರಸಭೆ ಅಧ್ಯಕ್ಷರಿಗೆ, ಸದಸ್ಯರುಗಳಿಗೆ, ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಕಾಂಟ್ರಾಕ್ಟರ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಇಳಕಲ್ ನಗರಸಭೆಯ ನಮ್ಮ ಇಳಕಲ್ ತಾಲೂಕಾ ಬ್ಲಾಕ್ ಶ್ರೀಯುತ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ ಸಾರ್ಕ್ರಿ ಉಮಾಕರ್ ಅವರಿಗೂ ಸಹಿತ ಈ ಒಂದು.
ನಂತರ ಈ ಕಾರ್ಯಕ್ರಮದ ಕುರಿತು ಇಳಕಲ್ ನಗರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶ್ರೀ ಅಬ್ದುಲ್ ರಜಾಕ್ ತಟಗಾರ್ ಅವರು ಮಾತನಾಡಿದರು. ನಂತರ ಕಾರ್ಯಕ್ರಮದ ಕುರಿತು ಶಾಸಕ ವಿಜಯಾನಂದ ಕಾಶಪ್ಪನವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಇಳಕಲ್ ನಗರಸಭೆ ಅಧ್ಯಕ್ಷರು, ನಗರಸಭೆ ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು, ಕಾಂಟ್ರಾಕ್ಟರ್ ಉಪಸ್ಥಿತರಿದ್ದರು.
ಡೆವಲಪ್ಮೆಂಟ್ ಈ ಒಂದು ಭೂಮಿ ಪೂಜಾ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿರುವ ನಮ್ಮ ನಿಮ್ಮ ಹೆಚ್ಚಿನ ನಾಯಕರು, ಈ ನಾವೆಲ್ಲ ಮತ್ತೆ ಬೂತ್ ಕಮಿಟಿ ಕಾರ್ಯಕ್ರಮಕ್ಕೆ ಹೋಗಬೇಕಾಗೈತೆ. ಮತ್ತು ಸಾಹೇಬರು ಕೂಡ ಸರಿಸುಮಾರು ಇವತ್ತು ಇನ್ನೊಂದು ಹದಿನೈದು ಭೂಮಿ ಪೂಜಾ ಕಾರ್ಯಕ್ರಮ ಅದಾವು. ನಾನು ಒಂದೇ ಒಂದು ಮಾತು ಹೇಳಲು ಬಯಸುತ್ತೇನೆ. ಯಾರು ಪದೇ ಪದೇ ಅಭಿವೃದ್ಧಿ ಶೂನ್ಯ ಅಭಿವೃದ್ಧಿ ಶೂನ್ಯ ಅಂತಾರಲ್ಲ, ಅವರು ಶೂನ್ಯದ ಹಿಂದೆ ಒಂದರ ಹಿಂದೆ ಎಷ್ಟು ಶೂನ್ಯ ಹಚ್ಕೊಂಡು ಹಚ್ಕೊಂತ ಹೋಗ್ಬೇಕನ್ನೋದು ತಿಳಿಬೇಕು. ಇನ್ಮೇಲೆ ಅಭಿವೃದ್ಧಿ ಶೂನ್ಯ ಅಂತಾರಿಲ್ಲ, ಒಂದು ಬರಿಬೇಕು, ಅದ್ರ ಮುಂದೆ ಹತ್ತು ನೂರು ಸಾವಿರ ಹಿಂಗ್ ಬರ್ಕೊಂತ ಹೋಗ್ಬೇಕು, ಅಭಿವೃದ್ಧಿ ಎಷ್ಟು ಕೆಲಸ ಆಗ್ಯಾವ ಅನ್ನೋದು. ಆ ಒಂದು ಮಾತು ಹೇಳಕಷ್ಟ ನಾ ಇಲ್ಲಿ ಬಂದೀನಿ. ಪದೇ ಪದೇ ಅಭಿವೃದ್ಧಿ ಶೂನ್ಯ ಅಭಿ ಮತ್ತೆ ಇವೆಲ್ಲ ಏನು? ಮೊನ್ನೆ ಗ್ರಾಮೀಣ ಪೊಲೀಸ್ ಠಾಣೆ ಹೊಸ ಕಟ್ಟಡ ಆರಂಭ, ಇವತ್ತಿದು ಇನ್ನ ಈ ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ಹುನಗುಂದಲ್ಲಿ ಇದೇ ತರ ಇದು ಮತ್ತೊಂದು ಅಲ್ಲೊಂದು ಪುನರುತ್ಥಾನ, ಚಿತ್ತವಾಡಗಿ ಕೆರೆ ಹುನಗುಂದ ನಗರದಲ್ಲಿ ಸಾರಿ ಸೂಬೆಯಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಕಾಲದ ಒಂದು ಬೇಡಿಕೆ, ಹೊರಗಡೆ ಹೋಗ್ಲಿಕ್ಕೆ ಸಿ ಸಿ ರಸ್ತೆ, ಇನ್ನು ಹತ್ತು ಹಲವಾರು ಕಾರ್ಯಕ್ರಮ. ಸಾಹೇಬರು ಬಿಡುವಿಲ್ಲದೆ ಅಧಿವೇಶನ ಐತಪ್ಪ ಅಂತಂದ್ರು ನಿನ್ನೆಲ್ಲಿದ್ದ ಇವತ್ತು ಬರೀ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಇದಾರ. ಆದ ಕಾರಣ ನಮ್ಮ ವಿರೋಧ ಪಕ್ಷದವರು ಇನ್ನು ಮುಂದೆ ಆದರೂ ಅಭಿವೃದ್ಧಿ ಶೂನ್ಯ ಅನ್ನೋದು ಬಿಟ್ಟು ಒಂದರ ಮುಂದೆ ಎಷ್ಟು ಶೂನ್ಯ ಹಚ್ತೀವಿ ಅನ್ನೋದು ಅವರಿಗೆ ಒಂದು ಚಾಲೆಂಜ್ ಕೊಡುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದಿನದ ಬೇಡಿಕೆ ನಮ್ಮ ಇಳಕಲ್ ಪ್ರವಾಸ ಮಂದಿರ, ಯಾಕಂದ್ರೆ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷಗಳಾಗಿದ್ವು ಕಟ್ಟಡ ಆಗಿ, ಅದನ್ನ ದುರಸ್ತಿ ಅನ್ನ ಯಾರೂ ಕೂಡ ಅದ್ರ ಕಣ್ಣೆತ್ತಿ ಕೂಡ ನೋಡಿರ್ಲಿಲ್ಲ. ಅದಕ್ಕೆ ಈ ಬಾರಿ ನಾನು ಮೊನ್ನೆ ನಮ್ಮ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿ ಮಾಡಿಕೊಂಡೆ, ನಮ್ಮ ಪ್ರವಾಸೋದ್ಯಮ ಕೇಂದ್ರವನ್ನ ಏನೋ ಒಂದು ಸ್ವಲ್ಪ ಅಭಿವೃದ್ಧಿ ಪಡಿಸಬೇಕಾಗಿದೆ, ಅದಕ್ಕೆ ಸ್ವಲ್ಪ ದುಡ್ಡನ್ನು ಕೊಡ್ರಿ ಅಂದಾಗ ಬಹುತೇಕ ಇಳಕಲ್ಗೆ ಒಂದು ಕೋಟಿ, ಹುಣಗುಂದಿಗೆ ಒಂದು ಕೋಟಿ ರೂಪಾಯಿಯನ್ನು ಇವತ್ತು ಕೊಟ್ಟಿದ್ದಾರೆ. ಅದರ ಜೊತೆಗೆ ಇನ್ನೊಂದು ಬಹಳ ಸಂತೋಷ ವಿಷಯ ಅಂದ್ರೆ ಹೊಸ ಪ್ರವಾಸ ಮಂದಿರ ಕೂಡ ನಾನು ಮಾಡ್ತಾ ಇದ್ದೀನಿ ಇಳಕಲ್ ನಗರಕ್ಕೆ. ಅದು ಗುಡೂರು ಎಸ್ ಬಿ ಎಲ್. ಈಗಾಗಲೇ ಸುಮಾರು ಒಂಬತ್ತು ಎಕರೆ ಜಮೀನನ್ನು ನಾವು ಕಂದಾಯ ಇಲಾಖೆ ಹತ್ರ ಪಡೆದಿದ್ದೀವಿ. ಈಗ ಗುಗುಲ್ಮರಿ ಗುಗುಲ್ಮರಿ ನಮ್ಮ ಬಾರ್ಡರ್ಗೆ ನಾನು ಅಲ್ಲಿ ಗುಡ್ಡದಾಗ ಒಂದು ವಿಶೇಷ ಪ್ರವಾಸ ಮಂದಿರವನ್ನು ಕಟ್ಟಬೇಕು ಅಂತ ಹೇಳಿ ಈ ಸಾರಿ ಅದಕ್ಕೆ ಸುಮಾರು ಮೂರು ಕೋಟಿ ರೂಪಾಯಿ ಅನುದಾನ ಈಗಾಗಲೇ ಬಿಡುಗಡೆ ಆಗಿದೆ. ಅದು ಒಟ್ಟಾರೆ ಐದು ಕೋಟಿ ರೂಪಾಯಿ ವೆಚ್ಚದ ಒಂದು ಪ್ರವಾಸ ಮಂದಿರ ಬಹಳ ವಿಶೇಷವಾಗಿರುತ್ತೆ. ನಿಮಗೆಲ್ಲ ಅಲ್ಲಿ ನೋಡಕ್ ಹೋಗ್ಬೇಕು ನೀವು ಪಿಕ್ನಿಕ್ಗೆ. ಯಾರಾದ್ರು ಹೋಗ್ಬೇಕಂದ್ರೆ ಪಿಕ್ನಿಕ್ಗೆ ಹೋಗ್ಬೇಕು. ಗೂಗಲ್ ಮರಿ ಗುಡ್ಡದ ಹತ್ರ, ಗುಡ್ಡದ ಮ್ಯಾಗ ಕಾಣತ್ತದು, ಬಹಳ ಚಂದ ಐತಿ. ಅದನ್ನ ಮೂರು ಕೋಟಿ ಐದು ಕೋಟಿ ರೂಪಾಯಿ ಒಂದು ಅಂದಾಜು ವೆಚ್ಚ ಮಾಡಿ ಈಗಾಗಲೇ ಸರ್ಕಾರ ಮೂರು ಕೋಟಿ ಅನುದಾನವನ್ನು ಕೊಟ್ಟಿದೆ. ಅದನ್ನು ಕೂಡ ಬರೋ ದಿನಗಳಲ್ಲಿ ಪೂಜೆ ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ಹುನಗುಂದ ಕೂಡ ಪ್ರವಾಸ ಮಂದಿರ ಅದು ಅಭಿವೃದ್ಧಿ ಪಡಿಸೋದಕ್ಕೆ ಅಲ್ಲಿ ಒಂದು ಕೋಟಿ ರೂಪಾಯಿ ಪೂಜೆಯನ್ನು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಏನು ಮಾನ್ಯ ಮುಖ್ಯಮಂತ್ರಿಗಳಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಪ್ರತಿಯೊಂದು ಮತಕ್ಷೇತ್ರಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ರು ಅಭಿವೃದ್ಧಿಗೋಸ್ಕರ. ಇಪ್ಪತ್ತೈದು ಕೋಟಿ ರೂಪಾಯಿ ಕಳೆದ ಸಾಲಿನಲ್ಲಿ. ಆ ಇಪ್ಪತ್ತೈದು ಕೋಟಿಯಲ್ಲಿ ಇಳಕಲಿಗೆ ಒಂದು ಐದು ಕೋಟಿ ರೂಪಾಯಿ ಬ್ರಿಡ್ಜ್ ಹಾಕಿನಿ. ಐದು ಕೋಟಿ ರೂಪಾಯಿ ಬ್ರಿಡ್ಜ್ ನಿರ್ಮಾಣ ಈಗ ಕೆಲವೇ ದಿನಗಳಲ್ಲಿ ಅದು ಪ್ರಾರಂಭ ಆಗುತ್ತೆ. ಈಗಾಗಲೇ ಭೂಮಿ ಪೂಜೆ ಮಾಡಿ ಒಂದು ಒಂದು ಸೇತುವೆ ಆಗುತ್ತೆ. ಅದರ ಜೊತೆಗೆ ಇವತ್ತು ಜಿಲ್ಲಾ ಪಂಚಾಯಿತಿಯ ಏನು ಗ್ರಾಮೀಣ ರಸ್ತೆಗಳು, ಅದು ರೈತರಿಗೆ ಹೊಲಕ್ಕೆ ಹೋಗುವಂತ ರಸ್ತೆ ಇರ್ಬೋದು, ಅನೇಕ ದಿವಸದಿಂದ ಬೇಡಿಕೆ ಇರುವಂತ ರಸ್ತೆ. ಸುಳಿಬಾವಿ ಒಂದು ಹೇಳ್ತೀನಿ, ಅದು ಎರಿ ರೋಡ್ ಅಂತ ಐತಲ್ಲಿ, ಅದಕ್ಕೆ ಸುಮಾರು ಸಿ ಸಿ ರೋಡ್ ಮಾಡಬೇಕು ಅಂತ ಹೇಳಿ ಒಂದು ಕಳೆದ ಇಪ್ಪತ್ತೈದು ವರ್ಷದಿಂದ ಅಲ್ಲಿ ರೈತರು ಕೇಳ್ತಾ ಇದ್ರು, ಯಾರು ಕೂಡ ಕೆಲಸ ಮಾಡಿರ್ಲಿಲ್ಲ. ನಾನು ಕಳೆದ ಬಾರಿ ಅಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ತಗೊಂಡಿದ್ದೆ. ಇವರು ನಾಗೂರು ಸುಳಿಬಾವಿ ಅಂತ ನಾಗೂರವರಿಗೆ ರಸ್ತೆ, ಅದು ಇಳಕಲ್ವರೆಗೆ ಬರುತ್ತೆ. ಮುಂದೆ ನಾಗೂರು ಅಂದ್ರೆ ಇಳಕಲಿಗೆ ನಮ್ಮ ಹುಚ್ಚನೂರು ರೋಡು ಅದು ರಸ್ತೆ ಬರುತ್ತೆ. ಅದು ಕೂಡ ನಾನಿದ್ದಾಗಲೇ ಆದಂತ ಅಭಿವೃದ್ಧಿ ಕೆಲಸ. ಅದು ರಸ್ತೆ ಇರಲಿಲ್ಲ ಮೊದಲು. ಅದ್ರ ಜೊತೆಗೆ ನಾಗೂರು ಸುಳಿಬಾವಿ ಕೂಡ ಕೆಲಸ ಮಾಡಿದ್ದೆ. ಇದು ಒಂದು ರಸ್ತೆ ಬಹಳ ಪ್ರಮುಖವಾಗಿತ್ತು. ಅದಕ್ಕೆ ಈಗಾಗಲೇ ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನು ನಾವು ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ಕೊಟ್ಟಿದ್ದೀವಿ. ಇವತ್ತು ಸುಮಾರು ಒಟ್ಟಾರೆ ಒಂದು ಏಳು, ಒಂದು ಎಪ್ಪತ್ತೈದು, ಒಟ್ಟಾರೆ ಒಂದು ಎಂಟರಿಂದ ಹತ್ತು ಕೋಟಿ ರೂಪಾಯಿ ಕೆಲಸವನ್ನು ಇವತ್ತು ನಾನು ಪೂಜೆ ಮಾಡ್ತೇನೆ. ಈ ಸಂದರ್ಭದಲ್ಲಿ ಏನು ಒಂದು ಪೂಜೆಗೆ ನಾವಿಲ್ಲಿ ಜನ ಸೇರಿದ್ವಿ, ಇದು ಬಹಳ ದೂರ ಹೋಗುತ್ತೆ ಮತ್ತೆ ಮಾತಾಡಕತ್ರ. ಅದಕ್ಕೆ ಇವತ್ತು ನಮ್ಮ ಅಧ್ಯಕ್ಷರು, ನಮ್ಮ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು ಎಲ್ಲರೂ ಉತ್ತರ ಕೊಟ್ಟಾರೆ. ಅದರ ಉತ್ತರ ಸಾಕು ಅಂತೀನಿ ನನಗೆ ಬಹುತೇಕ. ಈಗ ಅಭಿವೃದ್ಧಿ ಬೇಕಂದ್ರೆ ನಾವು ಪಟ್ಟೆ ಮಾಡಿ ಒಂದು ಪುಸ್ತಕ ನಿಮ್ಮ ಮನೆಗೆ ಶೀಘ್ರದಲ್ಲೇ ಕಳಿಸ್ಕೊಡ್ತೀನಿ. ನಾವು ಆಗಲೇ ಪ್ಲಾನ್ ಮಾಡೀವಿ, ಎಷ್ಟು ಅಭಿವೃದ್ಧಿ ಮಾಡಿದ್ರೆ ಯಾರು ಹೊಸದಾಗ ಅನ್ನೋದು. ಮತ್ತೆ ಹಿಂದೆ ಹದಿಮೂರರಿಂದ ಹದಿನೆಂಟರವರೆಗೆ ಎಷ್ಟು ಮಾಡೀನಿ ಪುಸ್ತಕದ ಬಿಡುಗಡೆ ಮಾಡಿದ್ದೆ ನಾನು ಎಲೆಕ್ಷನ್ ಚುನಾವಣೆ ಮುಂಚೆ. ತಾಕತ್ತಿದ್ರೆ ಅದಕ್ಕೆ ಒಂದರ ಕ್ವಶನ್ ಮಾಡಂತ ಇದ್ದೆ ನಾನು, ಚಾಲೆಂಜ್ ಮಾಡಂತ ಇದ್ದೆ. ಮಾಡಿದ್ದೆ ಅದಕ್ಕೆ ಸುಮ್ಮನೆ ಮಾತಾಡುವಂಥದ್ದು ಆಗ್ಬಾರ್ದು. ಅದಕ್ಕೆ ಏನಿದ್ರು ಸತ್ಯಾಸತ್ಯತೆ ಅಂತ ತಿಳ್ಕೊಂಡು ಮಾತಾಡುವಂಥ ಕೆಲಸ ಆಗ್ಬೇಕು ಅಂತ ಹೇಳಿ ಈ ಒಂದು ಭೂಮಿ ಪೂಜೆಯಲ್ಲಿ ಬಂದಿರುವಂತಹ ನಮ್ಮ ಎಲ್ಲ ನಗರಸಭೆ ಮತ್ತು ನಮ್ಮ ಎಲ್ಲ ಸಾರ್ವಜನಿಕರಿಗೆ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.